ಹಾಯ್, ಹಲೋ ಎಲ್ಲರಿಗೂ good morning. Welcome to Chaitra Arun YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಈ ವಿಡಿಯೋ ಮಾಡೋದು ನಮ್ಮ ಪಾಪುದು ರಿಪೋರ್ಟ್ಸ್ನ ನಿಮ್ಮ ಜೊತೆ, ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್.
ನೋಡಿ, ನಾವು ಮಾಡಿಸಿರೋ ಸ್ಕ್ಯಾನಿಂಗ್ 8 ವೀಕ್ಸ್ 4 ಡೇಸ್ ಆಗಿದೆ. ಎಂಡ್ ಡೇಟ್ ಬಂದು 7/9/2023. ನೋಡಿ, ಇದು 19 mm ಐತೆ. ಓಬರ್ತೆಲ್ಲ ನಾರ್ಮಲ್ ಇದೆ. ನೋಡು, ಪ್ಲಾಸೆಂಟ ಇದೆ. ನೋಡಿ, ಎಲ್ಲ ಇದೆ ಇದೆ ಇದೆ. ನಾವು ಮಾಡಿರೋ ಸಿಂಗಲ್ ಲೈವ್ ಇನ್ವೆಸ್ಟಿಗೇಟ್ 8 weeks 4 days ಆಗಿದೆ. ಪಾಪುದ ಹಾರ್ಟ್ ಬೀಟ್ ಬಂದು 145, 175 ಇದೆ. ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನೋಡಿ, ಪಾಪು ಹೀಗಿದೆ. ಇದರಲ್ಲಿ ಎಷ್ಟಿದೆ ಲೆಂತು ಪ್ರತಿಯೊಂದು ಇದರಲ್ಲಿ ಇರುತ್ತೆ. ನಾವು ಒಂಚೂರು ನೋಡಿ ಮಾಡ್ಕೋಬೇಕು. ನೋಡಿ ನೋಡಿ, 11.6 centimeter, 1.3 plus 31 HY ಅಂತ ಇದೆ. ನೋಡಿ ಎಸ್, ನೋಡಿ, ಇಲ್ಲಿ ಬೇರೆ ಇದೆ. CRL ಅಂತ ಐತೆ, 1.99 centimeter, CGA ಅಂತ ಇದೆ. 8 ವೀಕ್ 4 D ಅಂತ ಇದೆ. ಇದು ನಮ್ಮ ಫಸ್ಟ್ ರಿಪೋರ್ಟ್ ಆಗಿದೆ. ತಿರ್ಗಾ ನಾವು ಬಂದು ಎಷ್ಟು 20 ವೀಕ್ಸ್ಗೆ ಸ್ಕ್ಯಾನಿಂಗ್ ರಿಪೋರ್ಟ್ಸ್. ಅದರಲ್ಲಿ BPT 4.5 centimeter, 19 weeks 5 days. FL ಅಂತ 3.2 centimeter, 20 weeks 1 days. HC ಅಂತ ಇದೆ, 16.8 centimeter, 19 weeks 3 days. AC ಅಂತ ಇದೆ, 14 by 5 centimeter, 19 by 6 days. F ಪಾಪುದ weight ಬಂದು 322 ಗ್ರಾಮ್ಸ್ ಇದೆ. ನೋಡಿ, ಏಜು 20+ ವೀಕ್ಸ್ ಆಗಿದೆ. ಎಂಡ್ ಡೇಟ್ ಮತ್ತು 7/9/2023 ಬಂದಿದೆ. ಫಸ್ಟ್ ರಿಪೋರ್ಟಲ್ಲಿ ಬಂದು 26 ಅಂತ ಇತ್ತು.
ನೋಡಿ ಗೈಸ್, ಹಾರ್ಟ್ ಬೀಟ್ ಎಲ್ಲ ಗ್ರಾಮ್ ಇದರಲ್ಲಿ ಚೆನ್ನಾಗಿದೆ. ಎಲ್ಲ ನಾರ್ಮಲ್ ಆಗಿದೆ ಗೈಸ್, ಏನೂ ಇರಲಿಲ್ಲ. ನೆಕ್ಕಿಂದು ಪಾಪು neck is normal, face is normal ಇದೆ. ಬಾಡಿ ರೇಟ್ ಬಂದು ಎಲ್ಲ ಲೆನ್ಸು ವೀಕ್ಸು ಎಲ್ಲ ಇದಿದೆ. ಇದು ಬಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನೋಡಿ ಗೈಸ್. ಇದು ಸ್ಕ್ಯಾನಿಂಗ್ದು ನೋಡಿ. ಇದು ಪಾಪುದ್ರ ರೌಂಡ್ ಸುತ್ತ ನೀರಿಂದು ಪಾರಿ ಎಲ್ಲ ಇರುತ್ತೆ. ಇದು ಪಾಪುದು ಹಾರ್ಟ್ ಬೀಟ್, ಪಾಪು ಸಂಬಂಧಪಟ್ಟ ರಿಪೋರ್ಟ್ಸ್. 4 normal. Final heart beat ಬಂದು 158 ಬಿ ಮಿನಿಯನ್. ಇದು ಒಂದು ನೋಡಿ, ಎಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ ಗೈಸ್, ಎಲ್ಲ ನಾರ್ಮಲಾಗಿದೆ, ಯಾವ ಪ್ರಾಬ್ಲಮ್ಮು ಇರಲಿಲ್ಲ. ಇದಾಗಿತ್ತು ಗೈಸ್ ಸೆಕೆಂಡ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್. ಇನ್ನು ಥರ್ಡ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನೋಡಿ ಗೈಸ್. 30 plus weeks ಆಗಿದೆ. ಅದರಲ್ಲಿ ಎಂಡ್ ಡೇಟ್ ಬಂದು ಸೇಮ್ ಸೆಕೆಂಡ್ ರಿಪೋರ್ಟಲ್ಲಿ ಏನಿದೆಯೋ ಅದೇ 7/9/2026. ಡಾಕ್ಟ್ರ್ ಹೇಳಿದರು 26ಗೆ ಬರ್ಕೊಟ್ಟಿದ್ರು. ಇದರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ 7 ಬಂದಿದೆ. ಒಂದೊಂದು ರಿಪೋರ್ಟಲ್ಲಿ ಒಂದೊಂದು ಥರ ಬರುತ್ತೆ ಗೈಸ್. ಎಲ್ಲ ನಾರ್ಮಲಾಗಿದೆ. ಪಾಪುದ ಹಾರ್ಟ್ ಬೀಟ್ ಬಂದು 142 ಆಗಿದೆ, ಕಮ್ಮಿ ಆಗಿದೆ ಒಂಚೂರು. ನೋಡಿ ಗೈಸ್, ಎಲ್ಲ ನಾರ್ಮಲಾಗಿದೆ ಗೈಸ್. ನೋಡಿ ಗೈಸ್, ಸ್ಕ್ಯಾನಿಂಗ್ ರಿಪೋರ್ಟ್ಸ್, ಪಾಪುದ ಹಾರ್ಟ್ ಬೀಟ್ ಆಗಲಿ ಎಲ್ಲ ತೋರಿಸ್ತಾರೆ ಗೈಸ್. ಎಲ್ಲ ಇದೆ ಇದರಲ್ಲಿ ನೋಡಿ ಗೈಸ್.
ನೋಡಿದ್ರಲ್ಲ ಗೈಸ್ ನಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅಲ್ಲಿ ಕಾಣುವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you, bye.